Hi friends, welcome to live. ಇವತ್ತು ಕಡ್ಡಾಯ ಕನ್ನಡ VAಗೆ ಕಡ್ಡಾಯ ಕನ್ನಡ ಪ್ರಶ್ನೆ ಪತ್ರಿಕೆ ಇದೆ. ಹಾಗಾಗಿ ಹಳೆಯ ಪ್ರಶ್ನೆ ಪತ್ರಿಕೆ, ಇಂದಿನ ಪ್ರಶ್ನೆ ಪತ್ರಿಕೆಗಳ ಬಗ್ಗೆ ಚರ್ಚೆ ಮಾಡೋಣ. ಸೊ ದಯವಿಟ್ಟು ಬೇಗ ಬೇಗ ಲೈವ್ಗೆ ಜಾಯ್ನ್ ಆಗಿ. Welcome to live. So ಬೇಗ ಬೇಗ ಲೈವ್ಗೆ ಜಾಯ್ನ್ ಆಗಬೇಕು. ಸೊ ಬೇಗ ಬೇಗ ಜಾಯ್ನ್ ಆಗಿ. Welcome to live. ಇವತ್ತು ಕಡ್ಡಾಯ ಕನ್ನಡ ಪ್ರಶ್ನೆ ಪತ್ರಿಕೆ. ನಾವು VAಗೆ ಕಂಪಲ್ಸರಿ ಕಡ್ಡಾಯ ಕನ್ನಡ ಪ್ರಶ್ನೆ ಪತ್ರಿಕೆಯನ್ನು ಬರೀಲೇಬೇಕು. ಸೊ ಹಾಗಾಗಿ ಇಂದಿನ ಪ್ರಶ್ನೆ ಪತ್ರಿಕೆಗಳಂದರೆ ಓಲ್ಡ್ ಕ್ವಶನ್ ಪೇಪರ್ಸ್ ಏನಿರುತ್ತಲ್ಲ, ಅದರಲ್ಲಿ ಬಂದಿರತಕ್ಕಂಥ ಕನ್ನಡದ ಪ್ರಶ್ನೋತ್ತರಗಳನ್ನು ಇವತ್ತು ಚರ್ಚೆ ಮಾಡೋಣ. ಯಾಕಂದರೆ ಅದೇ ಪ್ರಶ್ನೆಗಳು ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಅದರ ಆಸುಪಾಸು ಅಂದರೆ ಸುತ್ತಮುತ್ತ ಅದೇ ಪ್ರಶ್ನೆಯನ್ನು ಯಾವ ರೀತಿ ಕ್ವಶನನ್ನು ಕೇಳ್ತಾರೆ ಅನ್ನೋದನ್ನು ಬೇಕಾದರೂ ನಾವು ತಿಳ್ಕೊಳ್ಬೋದು. Welcome to live. ಯಾರೆಲ್ಲ ಜಾಯ್ನ್ ಆಗ್ತಿದ್ರಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಇವತ್ತು ಕಡ್ಡಾಯ ಕನ್ನಡ ಪ್ರಶ್ನೆ ಪತ್ರಿಕೆಗೆ ಸಂಬಂಧಪಟ್ಟಂತೆ ಇಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರತಕ್ಕಂಥ ಪ್ರಶ್ನೋತ್ತರಗಳನ್ನು ನೋಡೋಣ. ಸೊ ಯಾಕೆ ಅಂದರೆ ಅದೇ ಪ್ರಶ್ನೆಗಳು ಬರುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಯಾಕಂದರೆ ಯಾವ ರೀತಿ ಕ್ವಶನ್ಗಳು ಬರ್ತವೆ ಅಂತ ಒಂದು ಅಂದಾಜನ್ನು ಮಾಡ್ಬೋದು. ಸೊ ಆ ರೀತಿ ಆ ಟಾಪಿಕ್ ಮೇಲೆ ನಾವು ಪ್ರಶ್ನೆಗಳನ್ನು ಓದ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಇಂದಿನ ಪ್ರಶ್ನೆ ಪತ್ರಿಕೆಗಳ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಸೊ ಯಾರೆಲ್ಲ ಹೊಸದಾಗಿ ಜಾಯ್ನ್ ಆಗ್ತಿದ್ದೀರಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಸೊ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಹಾಗೆ ಯಾರೆಲ್ಲ ಜಾಯ್ನ್ ಆಗ್ತಿದ್ರಿ ದಯವಿಟ್ಟು ಜಾಯ್ನ್ ಆಗಿ. ಸೊ ಫ್ರೆಂಡ್ಸ್, ಹೇಗಿದೆ ಅಂದರೆ, ಕೆಳಗಿನ ವಾಕ್ಯಗಳಲ್ಲಿ ಖಾಲಿ ಬಿಟ್ಟಿರುವ ಜಾಗವನ್ನು ತುಂಬಲು 4 ಉತ್ತರಗಳನ್ನು ನೀಡಿದೆ, ಅವುಗಳಲ್ಲಿ ಸೂಕ್ತವಾದದ್ದನ್ನು ಗುರುತಿಸಿ ಅಂತ ಕೇಳಿದರೆ 1ರಿಂದ 5 ಪ್ರಶ್ನೆಗಳು ಹೀಗೆ ಬರುತ್ತೆ. ಹೇಗೆ ಅಂದರೆ, ಯಾವ ರೀತಿ ಕ್ವಶನ್ ಬರ್ಬೋದು ಆ ರೀತಿ ಕ್ವಶನನ್ನು ನಮಗೆ ಓದ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ಏನು ಮಾಡ್ತಾರೆ ಅಂದರೆ ಪ್ರತಿಯೊಬ್ಬರು ಹಳೆ ಪ್ರಶ್ನೆ ಪತ್ರಿಕೆಗಳನ್ನು ಓದಲಿಕ್ಕೆ ಬಯಸ್ತಾರೆ. ಆದರೆ ಅದೇ ಪ್ರಶ್ನೆ ಬರಬೇಕು ಅಂತ ಏನಿಲ್ಲ. ಸೊ ಅದೇ ರೀತಿಯಾದಂಥ ಪ್ರಶ್ನೆಗಳು ಬರುತ್ತೆ ಅನ್ನೋದು ನಮಗೆ ಮನದಟ್ಟಾಗುತ್ತೆ. ಸೊ ಹಾಗಾಗಿ ನೋಡಿ, ಇಲ್ಲಿ ಮೀನ್ ಅಂತ ಕೊಟ್ಟಿದ್ದಾರೆ. ಮೀನ್ ಅಂದರೆ ಏನು ಅಂತ ನಾಲ್ಕು ಪರ್ಯಾಯ ಉತ್ತರಗಳನ್ನು ಕೊಟ್ಟಿದ್ದಾರೆ. ಒಳೆಯುವ, ಮೀಯುವ, ಮೀಯು ಮತ್ತು ಆಕಾಶ ಅಂತ ಕೊಟ್ಟಿದ್ದಾರೆ. ಸೊ ನಮಗೆ ಇಲ್ಲಿ ಸರಿಯಾದಂಥ ಉತ್ತರ ಏನಂದರೆ ಮೀನ್ ಅಂದರೆ ಒಳೆಯುವ ಅಂತ ಅರ್ಥ ಆಗುತ್ತೆ ಅಲ್ವಾ? ಸೊ ಹಾಗಾಗಿ ತೃಷೆ ಅಂದರೆ ಏನು ಅಂತ ಕೊಟ್ಟಿದ್ದಾರೆ. ತೃಷೆ ಅಂದರೆ ಏನು? ನೆನೆ, ಹಸಿವು, ತೊಂದರೆ, ಬಾಯಾರಿಕೆ ಅಂತ ಕೊಟ್ಟಿದ್ದಾರೆ. ಸೊ ಬೇಗ ಬೇಗ ಕಮೆಂಟ್ ಮಾಡಬೇಕು ಯಾರೆಲ್ಲ ಜಾಯ್ನ್ ಆಗಿದ್ದೀರಿ. ತೃಷೆ ಅಂದರೆ ಏನು ಅಂತ ಕೊಟ್ಟಿದ್ದಾರೆ. ತೃಷೆ ಅಂದರೆ ಏನು ಕೊಟ್ಟಿದ್ದಾರೆ ಆಪ್ಷನ್ ಅಂದರೆ ನೆನೆ, ಹಸಿವು, ತೊಂದರೆ, ಬಾಯಾರಿಕೆ ಅಂತ ಕೊಟ್ಟಿದ್ದಾರೆ. ನಮಗೆ ಇಲ್ಲಿ ತೃಷೆ ಅಂದರೆ ಏನಾಗ್ತದೆ ಉತ್ತರ ಅಂದರೆ ಬಾಯಾರಿಕೆ ಅಂತ ಆಗ್ತದೆ. ತೃಷೆ ಅಂದರೆ ಬಾಯಾರಿಕೆ ಅಂತ ಆಗ್ತದೆ. ಸೊ ಇಲ್ಲಿ ಅದೇ ರೀತಿಯಾಗಿ ಬಂಗಾರ ಅಂತ ಕೊಟ್ಟಿದ್ದಾರೆ. ಬಂಗಾರ, ಕಸವರ ಅಂದರೆ ಏನು ಅಂತ ಕೊಟ್ಟಿದ್ದಾರೆ. ನೋಡಿ, ಇಲ್ಲಿ ತೃಷೆ ಅಂದರೆ ಬಾಯಾರಿಕೆ ಆಲ್ಮೋಸ್ಟ್ ಗೊತ್ತಿರುತ್ತೆ ಓದೋರಿಗೆ. ಆದರೆ ಇಲ್ಲಿ ತೃಷೆ ಅಂತಕ್ಕಂಥ ಪ್ರಶ್ನೆನೇ ಬರಬೇಕು ಎಕ್ಸಾಮಲ್ಲಿ ಅಂತ ಏನಿಲ್ಲ. ಸೊ ಯಾವ ರೀತಿ ಪ್ರಶ್ನೆಗಳನ್ನು ಕೇಳ್ಬೋದು ಅನ್ನೋದನ್ನು ನಾವು ಹಳೆ ಪ್ರಶ್ನೆ ಪತ್ರಿಕೆಗಳನ್ನು ಓದ್ಕೊಂಡಾಗ ಸೊ ನಮಗೆ ಒಂದು ಏನಂದರೆ ಇದೇ ರೀತಿ ಬರುತ್ತೆ ಅಂತಕ್ಕಂಥದ್ದು ಒಂದು ನಾಲೆಜ್ ಬರುತ್ತೆ ನಮಗೆ. ಹಾಗಾಗಿ ಎಲ್ಲರೂ ಹೇಳ್ತಾರೆ ಹಳೆ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಬೇಕು, ಹಳೆ ಪ್ರಶ್ನೆ ಪತ್ರಿಕೆಗಳನ್ನು ಒಂದು ಸರಿ ಆದರೂ ನೋಡಬೇಕು ಅಂತ. ಸೊ ಹಾಗಾಗಿ ಇವತ್ತು ನಾವು ಕನ್ನಡದಲ್ಲಿ ಯಾವ ಯಾವ ಪ್ರಶ್ನೆಗಳು ಬಂದಿದೆ ಅಂತಕ್ಕಂಥದ್ದನ್ನು ನೋಡೋಣ. ದಯವಿಟ್ಟು ಯಾರೆಲ್ಲ ಹೊಸದಾಗಿ ಜಾಯಿನ್ ಆಗ್ತಿದ್ದೀರಿ ವಿಡಿಯೋಗೆ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಸೊ ಇಲ್ಲಿ ತೃಷೆ ಅಂದರೆ ಏನಾಗ್ತದೆ? ತೃಷೆ ಅಂದರೆ ಬಾಯಾರಿಕೆ ಅಂತ ಆಗ್ತದೆ. ಕಸವರ ಅಂದರೆ ಏನು ಅಂತ ಕೊಟ್ಟಿದ್ದಾರೆ. ಕಸವರ ಎಂದರೆ ಕಸವರ ಅಂದರೆ ಏನು? ಓಕೆನಾ? ಕಸವರ ಅಂದರೆ ಸೊ ಇಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ ಶುಚಿಯಾದ, ಒಳ್ಳೆಯ, ಬೆಲೆ ಬಾಳುವ, ಬಂಗಾರ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಮಗೆ ಒಂದು ಸರಿಯಾದಂಥ ಉತ್ತರ. ಓಕೆ, ಕಸವರ ಅಂದರೆ ಏನು ಅಂತ ಕೊಟ್ಟಿದ್ದಾರೆ. ಕಸವರಕ್ಕೆ ನಾವು ಸರಿಯಾದಂಥ ಉತ್ತರನ ಆಯ್ಕೆ ಮಾಡಬೇಕಾಗ್ತದೆ. ಕಸವರ ಅಂತ ಅಂದರೆ ಬಂಗಾರ, ಓಕೆನಾ? ಬಂಗಾರ. ಇಲ್ಲಿ ಶುಚಿಯಾದ, ಒಳ್ಳೆಯ, ಬೆಲೆ ಬಾಳುವ, ಬಂಗಾರ ಅಂತ ಕೊಟ್ಟಿದ್ದಾರೆ. ನಮಗೆ ಇಲ್ಲಿ ಕಸವರ ಅಂತ ಅಂದರೆ ಬಂಗಾರ ಅಂತ ಆಗುತ್ತೆ. ಕಲಹ ಎಂದರೇನು ಅಂತ ಕೊಟ್ಟಿದ್ದಾರೆ. ಕಲಹಕ್ಕೆ ನಾಲ್ಕು ಪರ್ಯಾಯ ಪದಗಳನ್ನು ಕೊಟ್ಟಿದ್ದಾರೆ. ನಾವು ಸರಿಯಾದಂಥ ಉತ್ತರನ ಆಯ್ಕೆ ಮಾಡಬೇಕು. ಕಲಹ ಅಂದರೆ ಕಲುಕು, ಗೊಂದಲ, ಜಗಳ, ಕಾಲವಾಗು ಅಂತ ಕೊಟ್ಟಿದ್ದಾರೆ. ಸೊ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯ, ಕಲಹ ಅಂದರೆ ಜಗಳ, ಓಕೆನಾ? ಸೊ ಇದು ಹಿಂದೆ ನಡೆದಿರ್ತಕ್ಕಂಥ ಕನ್ನಡ ಪ್ರಶ್ನೆ ಪತ್ರಿಕೆ. ಪದ್ಮ ಎಂದರೇನು? ಪದ್ಮ ಅಂದರೆ ಏನು ಅಂತಕ್ಕಂಥದ್ದು ಪ್ರಶ್ನೆ. ತಾವರೆ, ಪತ್ರ, ಧೈರ್ಯಶಾಲಿ, ಪಾವನ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಪದ್ಮ ಎಂದರೆ ಏನು ಅಂತಕ್ಕಂಥದ್ದು ಪ್ರಶ್ನೆ. ಪದ್ಮ ಅಂದರೆ ಏನು? ತಾವರೆನ, ಪತ್ರನ, ಧೈರ್ಯಶಾಲಿನ, ಪಾವನ? ಸೊ ಯಾರೆಲ್ಲ ಜಾಯಿನ್ ಆಗ್ತಿದ್ದೀರಿ ದಯವಿಟ್ಟು ವಿಡಿಯೋಗೆ ಕಮೆಂಟ್ ಮಾಡಿ. ಸೊ ಪ್ರಶ್ನೆಗೆ ಕಮೆಂಟ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಸೊ ಹೇಳಿ ಇಲ್ಲಿ ಪದ್ಮ ಅಂದರೆ ಏನ್ರಿ? ತಾವರೆನ, ಪತ್ರನ, ಧೈರ್ಯಶಾಲಿನ, ಪಾವನನ, ಯಾವುದು? ಆನ್ಸರ್ ಮಾಡಬೇಕು ಫಟಾಫಟ್ ಅಂತ. ಇಲ್ಲಿ ತಾವರೆ ಅಂತ ಎದಕ್ಕೆ ಕರೀತಾರೆ? ಪದ್ಮ ಅಂದರೆ ತಾವರೆ ಅಲ್ವಾ? ಪದ್ಮ ಅಂದರೆ ತಾವರೆ. ಸೊರಗು, ಸೊರಗು ಎಂದರೇನು ಅಂತ ಕೊಟ್ಟಿದ್ದಾರೆ. ಸೊರಗು ಅಂದರೆ ಬೆಂಡಾಗು, ಬೆಂಡಾಗು, ತೆಳ್ಳಗಾಗು, ಬಾಗು, ಇಲ್ಲವಾಗು ಅಂತ ಕೊಟ್ಟಿದ್ದಾರೆ. ಸೊರಗು, ಸೊರಗು ಅಂದರೆ ನಾವೀಗ ಸಾಮಾನ್ಯವಾಗಿ ಹಳ್ಳಿ ಭಾಷೆಯಲ್ಲಿ ಕೇಳ್ತೀವಿ, ಯಾಕೋ ನೀನು ತುಂಬ ಸೊರಗೋಗಿದೆಯಾ, ನೀನು ತುಂಬ ಸೊರಗೋಗಿದೆಯಾ ಅಂತ, ಏನಾದರೂ ಚಿಂತೆಗೀಡಾಗಿದೆಯಾ ಅಂತ ಕೇಳ್ತಾರೆ. ಸೊ ಈ ಥರ ಯಾಕೆ ಹೇಳ್ತೀನಿ ನಾನಂದರೆ, ಸೊ ಎಕ್ಸಾಮಲ್ಲಿ ನಮಗೆ ಈ ಥರ ಒಂದು ಸಣ್ಣ ಪುಟ್ಟ ಎಕ್ಸಾಂಪಲ್ಗಳು ನೆನಪಿಗೆ ಬಂದರೆ ನಾವು ಆರಾಮಾಗಿ ಉತ್ತರಗಳನ್ನು ಐಡೆಂಟಿಫೈ ಮಾಡ್ಬೋದು. ಸೊ ಹಾಗಾಗಿ ಇಲ್ಲಿ ಸೊರಗು ಅಂತಂದರೆ ತೆಳ್ಳಗಾಗು, ತೆಳ್ಳಗಾಗು, ತುಂಬ ಬಡವ ಆಗಿದೆಯಾ, ತುಂಬ ತೆಳ್ಳಗಾಗಿದೆಯಾ, ತುಂಬ ವೀಕ್ ಆಗಿದೆಯಾ ಅಂತ ಹೇಳ್ತೀವಿ. ಸೊ ಅದಕ್ಕೆ ನಾವು ಸೊರಗು ಅಂತ ಕೂಡ ಕರಿತೀವಿ. ಓಕೆನಾ? ಕೆಳಗೆ ಕೊಟ್ಟಿರುವ 4 ಪದಗಳಲ್ಲಿ ಸಮಾನವಾದ ಅಂಶ ಇರುವ 3 ಪದಗಳಿಗೆ ಭಿನ್ನವಾಗಿ ಉಳಿದಿರುವ ಪದವನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ 6ರಿಂದ 11 ಪ್ರಶ್ನೆಗಳಿಗೆ, 6ರಿಂದ 11 ಪ್ರಶ್ನೆಗಳಿಗೆ ಏನು ಕೊಟ್ಟಿದ್ದಾರೆ ಅಂದರೆ, ಕೆಳಗೆ ಕೊಟ್ಟಿರುವ 4 ಪದಗಳಲ್ಲಿ ಸಮಾನವಾದ ಅಂಶವಿರುವ 3 ಪದಗಳಿವೆ, ಭಿನ್ನವಾಗಿ ಉಳಿದಿರುವ ಪದವನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಸೊ ಭಿನ್ನವಾಗಿರ್ತಕ್ಕಂಥ ಪದನ ನಾವು ಗುರುತು ಮಾಡಬೇಕು. ಇಲ್ಲಿ ಉದಾಹರಣೆಗೆ ಚುನಾವಣೆ, ಆಸ್ಪತ್ರೆ, ಮುಖ್ಯಮಂತ್ರಿ, ಭಾಷಣ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಚುನಾವಣೆ, ಮುಖ್ಯಮಂತ್ರಿ, ಭಾಷಣ ಮೂರು ಏನಂದ್ರೆ ಒಂದೇ ಪದಗಳಾಗ್ತವೆ. ಸೊ ಒಂದೇ ಸಾಲಿನಲ್ಲಿ ಬರ್ತಕ್ಕಂಥ ಪದಗಳು ಅಲ್ವಾ? ಚುನಾವಣೆ ಯಾರಿಗೋಸ್ಕರ ಮಾಡ್ತಾರೆ? ಮುಖ್ಯಮಂತ್ರಿ. ಭಾಷಣ ಯಾರು ಮಾಡ್ತಾರೆ? ಮುಖ್ಯಮಂತ್ರಿ. ಆದರೆ ಆಸ್ಪತ್ರೆ ಅಂತಕ್ಕಂಥದ್ದು ಡಿಫ್ರೆಂಟ್ ಆಗಿರ್ತಕ್ಕಂಥ ಪದ. ಸೊ ಹಾಗಾಗಿ ಆಸ್ಪತ್ರೆನ ನಾವು ಎಲಿಮಿನೇಟ್ ಮಾಡಬೇಕಾಗ್ತದೆ. ಸೊ ಓಕೆನಾ? ಸೊ ಯಾರೆಲ್ಲ ವಿಡಿಯೋ ನೋಡ್ತಿದ್ರಿ, ವಿಡಿಯೋಗೆ ಲೈಕ್ ಮಾಡಿ, ಹೊಸದಾಗಿ ಜಾಯ್ನ್ ಆಗೋರು ಹೊಸಬರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಹೀಗಿದೆ. ನೆಕ್ಸ್ಟ್ ಪ್ರಶ್ನೆ ಹೀಗಿದೆ. ಇಲ್ಲಿ 1, 3, 4 ರಾಜಕೀಯಕ್ಕೆ ಸಂಬಂಧಿಸಿದ ಪದಗಳು ಭಿನ್ನ ರೂಪ, ಹೌದಲ್ವಾ? ಇಲ್ಲಿ 1 ಮತ್ತು 3 ಏನಂದ್ರೆ ರಾಜಕೀಯಕ್ಕೆ ಸಂಬಂಧಿಸಿದಂಥ ಪದಗಳು. ರಾಜಕೀಯಕ್ಕೆ ಏನಂದ್ರೆ ಚುನಾವಣೆ, ಮುಖ್ಯಮಂತ್ರಿ, ಭಾಷಣ ಅಂತಕ್ಕಂಥದ್ದು ರಾಜಕೀಯಕ್ಕೆ ಸಂಬಂಧಿಸಿದೆ. ಹಾಗಾಗಿ ಭಿನ್ನ ರೂಪ ಪದ ಯಾವುದು ಅಂದ್ರೆ ಆಸ್ಪತ್ರೆ, ಆಸ್ಪತ್ರೆ. ಹಾಗಾಗಿ ನಾವು ಆಸ್ಪತ್ರೆಯನ್ನ ಎಲಿಮಿನೇಟ್ ಮಾಡಿದ್ವಿ. ಓಕೆ. ಉದಕ, ಜಗಳ, ಅಭ್ಯಂಜನ, ಸ್ನಾನ ಅಂತ ಕೊಟ್ಟಿದ್ದಾರೆ. ಸ್ನಾನ, ಉದಕ, ಅಭ್ಯಂಜನ, ಜಳಕ, ಸ್ನಾನ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಉದಕ ಡಿಫ್ರೆಂಟ್ ಪದ ಆಗುತ್ತೆ. ಇಲ್ಲಿ ಜಳಕ ಅಂದ್ರೂ ಒಂದೇ, ಅಭ್ಯಂಜನ ಅಂದ್ರೂ ಒಂದೇ, ಸ್ನಾನ ಅಂದ್ರೂ ಒಂದೇ. ಸೊ 4 ಪದಗಳು ಒಂದೇ ಅರ್ಥವನ್ನ ಕೊಡ್ತವೆ. ಸ್ನಾನ ಮಾಡೋದು ಅಂದ್ರೆ ಒಂದೇ, ಅಭ್ಯಂಜನ ಅಂದ್ರೆ ನೀರು ಹಾಕೊಳ್ಳೋದು, ನೀರು ಉಯ್ಕೊಳ್ಳೋದು ಅಥವಾ ಜಳಕ ಮಾಡೋದು ಅಲ್ವಾ, ಸ್ನಾನ ಮಾಡೋದು, 3 ಪದಗಳು ಒಂದೇ. ಸೊ ಇಲ್ಲಿ ಉದಕ ಅನ್ನೋದು ಬೇರೆ ಪದ. ಸೊ ಹಾಗಾಗಿ ನಾವು ಉದಕವನ್ನ ಆಯ್ಕೆ ಮಾಡಬೇಕಾಗ್ತದೆ. ಡಿಫ್ರೆಂಟ್ ವರ್ಡ್ ಅಂದ್ರೆ ಉದಕ. ಸೊ ನೆಕ್ಸ್ಟ್ ಕ್ವೆಶನ್, ಪ್ರಶ್ನೆ, ಇಮ್ಮಡಿ, ದಮ್ಮಡಿ, ಮುಮ್ಮುಡಿ, ನಾಲ್ಮುಡಿ ಅಂತ ಇದೆ. ಇಮ್ಮಡಿ, ದಮ್ಮಡಿ, ಮುಮ್ಮುಡಿ, ನಾಲ್ಮುಡಿ ಅಂತಕ್ಕಂಥ ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ. ಸೊ ನಮಗಿಲ್ಲಿ ಇಮ್ಮಡಿ ಅಂದರೆ ಏನು ಹೇಳ್ರಿ? ಇಮ್ಮಡಿ, ಮುಮ್ಮಡಿ, ನಾಲ್ಮುಡಿ. ಇಮ್ಮಡಿ ಅಂದರೆ ಎಷ್ಟು? 2. ಮುಮ್ಮಡಿ ಅಂದರೆ 3, ನಾಲ್ಮುಡಿ ಅಂದರೆ 4. ದಮ್ಮಡಿ ಅಂತಕ್ಕಂಥದ್ದಕ್ಕೆ ಸೊ ಇಲ್ಲಿ ಯಾವುದೇ ರೀತಿ ಅರ್ಥ ಇಲ್ಲ. ಹಾಗಾಗಿ ದಮ್ಮಡಿ ಅಂತಕ್ಕಂಥದ್ದನ್ನು ನಾವು ಆಯ್ಕೆ ಮಾಡಬೇಕಾಗ್ತದೆ. ಸೊ ಹುಲಿ, ದ್ವೀಪಿ, ಪುಂಡರಿಕ, ಸಿಂಹ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಹುಲಿಗೆ ಹುಲಿ ಅಂದ್ರೂ ಒಂದೇ, ದ್ವೀಪಿ ಅಂತ ಕರೀತಾರೆ. ಹುಲಿಗೆ ಇನ್ನೊಂದು ಪದ ದ್ವೀಪಿ ಅಂತ ಕೂಡ ಕರೀತಾರೆ. ಪುಂಡರಿಕ ಅಂದ್ರೂ ಕೂಡ ಹುಲಿನೇ. ಹುಲಿಗೆ ದೀಪಿ, ದ್ವೀಪಿ, ಪುಂಡರಿಕ, ಹುಲಿ ಈ ಮೂರು ಒಂದೇ ವರ್ಡ್. ಸೊ ಇಲ್ಲಿ ಸಿಂಹ ಅಂತಕ್ಕಂಥದ್ದು ಡಿಫ್ರೆಂಟ್. ಸೊ ಹಾಗಾಗಿ ನಾವು ಸಿಂಹ ಅಂತಕ್ಕಂಥದ್ದನ್ನು ಆಯ್ಕೆ ಮಾಡಬೇಕಾಗ್ತದೆ. ಸುಖದೊರೆ, ಹಿಳೆ, ದರೆ, ವಸುದರೆ, ಸುಖದೊರೆ ಅಂತ ಕೊಟ್ಟಿದ್ದಾರೆ. ಹಿಳೆ, ದರೆ, ವಸುದರೆ, ಸುಖದೊರೆ. ಇಲ್ಲಿ ನಾವು ಭೂಮಿಗೆ ಇಳೆ ಅಂತ ಕರಿತೀವಿ, ಧರೆ ಅಂತ ಕರಿತೀವಿ, ವಸುಧರೆ ಅಂತ ಕರಿತೀವಿ, ಪೃಥ್ವಿ ಅಂತ ಕರಿತೀವಿ, ಧರಣಿ ಅಂತ ಕರಿತೀವಿ. ನೋಡಿ, ಭೂಮಿಗೆ ನಾವು ಎಷ್ಟು ವರ್ಡನ್ನು ಯೂಸ್ ಮಾಡ್ತೀವಿ ಅಂತಂದರೆ ಇಳೆ ಅಂದ್ರೂ ಭೂಮಿ, ಧರೆ ಅಂದ್ರೂ ಭೂಮಿ, ವಸುಧರೆ ಅಂದರೂ ಕೂಡ ಭೂಮಿ ಅಲ್ವಾ, ಪೃಥ್ವಿ ಅಂದರೆ ಭೂಮಿ. ಸೊ ಭೂಮಿನ ನಾವು ಇಷ್ಟು ವರ್ಡ್ಗಳಿಂದ ಕರಿತೀವಿ. ಸೊ ಇಲ್ಲಿ ಸುಖದೊರೆ ಅಂತಕ್ಕಂಥದ್ದು, ಸುಖದೊರೆ ಅಂತಕ್ಕಂಥದ್ದು ಡಿಫ್ರೆಂಟ್ ವರ್ಡ್. ಹಾಗಾಗಿ ನಾವಿಲ್ಲಿ ಸುಖದೊರೆನ ಆಯ್ಕೆ ಮಾಡಬೇಕಾಗ್ತದೆ. ಸೊ ನೆಕ್ಸ್ಟ್ ಪ್ರಶ್ನೆ ಹೀಗಿದೆ. ವದನ, ಮುಖ, ಮಗ, ಆನನ ಅಂತ ಕೊಟ್ಟಿದ್ದಾರೆ. ವದನ, ಮುಖ, ಮಗ, ಆನನ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಮಗೆ ಸರಿಯಾದಂಥ ಉತ್ತರ ಯಾವುದಾಗ್ತದೆ ಅಂದರೆ, ಯಾವುದು ಡಿಫ್ರೆಂಟ್ ಆಗಿದೆ ಈ ನಾಲ್ಕು ಪದದಲ್ಲಿ? ವದನ, ಮುಖ, ಆನನ ಅಂದರೂ ಕೂಡ ಒಂದೇ ವರ್ಡ್ಗಳು. ಸೊ ಇಲ್ಲಿ ಮಗ ಅಂತಕ್ಕಂಥದ್ದು, ಮಘ ದೊಡ್ಡಗ ದೊಡ್ಡಗ ಕೊಟ್ಟಿದ್ದಾರೆ, ಮಖ, ಅದನ್ನು ನಾವು ಎಲಿಮಿನೇಟ್ ಮಾಡಬೇಕಾಗ್ತದೆ. ಸೊ ನೆಕ್ಸ್ಟ್ ಪ್ರಶ್ನೆ ಹೇಗಿದೆ. ವೃಕ್ಷ, ತರು, ಬಳ್ಳಿ ಅಂತ ಕೊಟ್ಟಿದ್ದಾರೆ. ವೃಕ್ಷ, ರ, ವೃಕ್ಷ, ತರು, ಬಳ್ಳಿ. ಸೊ ಇಲ್ಲಿ ಬಳ್ಳಿ ಅಂತಕ್ಕಂಥದ್ದು ಡಿಫ್ರೆಂಟ್ ವರ್ಡ್. ಕೆಳಗೆ ಕೊಟ್ಟಿರುವ ನಾಲ್ಕು ಪದಗಳಲ್ಲಿ ಒಂದು ಮಾತ್ರ ಅಚ್ಚ ಕನ್ನಡ ಪದ, ಉಳಿದ ಮೂರು ಅನ್ಯ ಭಾಷಾ ಪದಗಳು. ಕನ್ನಡ ಪದವನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಏನಂದ್ರೆ ಕ್ವಶನ್ ಹೀಗಿದೆ. ಕೆಳಗೆ ಕೊಟ್ಟಿರುವ ನಾಲ್ಕು ಪದಗಳಲ್ಲಿ ಒಂದು ಮಾತ್ರ ಅಚ್ಚ ಕನ್ನಡದ ಪದ, ಉಳಿದವೇನಂದ್ರೆ ಅನ್ಯ ಭಾಷೆ ಪದಗಳು. ಸೊ ಇಲ್ಲಿ ಕನ್ನಡ ಪದವನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಎಷ್ಟು ಅಂದ್ರೆ 12ರಿಂದ 15 ಪ್ರಶ್ನೆಗಳನ್ನು ನಾವು ಈ ರೀತಿ ಆಯ್ಕೆ ಮಾಡಬೇಕಾಗ್ತದೆ. ಸೊ ಉದಾಹರಣೆಗೆ ನೋಡೋಣ. ಮೂಡಣ, ಪೊಲೀಸ್, ಖಾನಾವಳಿ, ಸಾಬೂನು ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಮೂಡಣ ಎಂಬುದು ಅಚ್ಚಗನ್ನಡದ ಪದ, ಆದ್ದರಿಂದ ನಾವು ಮೂಡಣವನ್ನು ಆಯ್ಕೆ ಮಾಡಬೇಕಾಗ್ತದೆ. ಪೊಲೀಸು, ಸಾಬೂನು, ಖಾನಾವಳಿ, ಸೊ ಇವು ಯಾವ ಭಾಷೆಯಲ್ಲಿ ಬರ್ತವೆ ಅಂತ ನೀವು ನನಗೆ ಕಮೆಂಟ್ ಮಾಡಿ. ಪೋರ್ಚುಗೀಸ್, ಇಂಗ್ಲೀಷ್, ಪರ್ಷಿಯನ್ ಯಾವ ಭಾಷೆಯಲ್ಲಿ ಬರುತ್ತೆ? ಪೊಲೀಸ್, ಖಾನಾವಳಿ, ಸಾಬೂನು. ಸೊ ಇವು ಯಾವ ಭಾಷೆ, ಯಾವ ಅನ್ಯ ಭಾಷೆಯಿಂದ ಬಂದಿರತಕ್ಕಂಥ ಪದಗಳು ಅಂತ ಕಮೆಂಟ್ ಮೂಲಕ ತಿಳಿಸ್ಬೇಕು. ಓಕೆ, ಸೊ ನೆಕ್ಸ್ಟ್ ಪ್ರಶ್ನೆ ಹೀಗಿದೆ. ಸೂರ್ಯ, ಈನ, ಮಾರ್ತಂಡ, ನೇಸರು. ಸೂರ್ಯ, ಈನ, ಮಾರ್ತಂಡ, ನೇಸರು. ಇಲ್ಲಿ ನಾವು ನೇಸರು ಅಂತಕ್ಕಂಥದ್ದನ್ನು ತೆಗಿಬೇಕಾಗ್ತದೆ. ಓಕೆನಾ? ನೇಸರು ಅಂತಕ್ಕಂಥದ್ದು.
ದೇವಸ್ಥಾನ, ದೇವಾಲಯ, ಗುಡಿ, ಮಂದಿರ. ದೇವಸ್ಥಾನ, ದೇವಾಲಯ, ಮಂದಿರ, ಗುಡಿ ಅಂತಕ್ಕಂಥದ್ದು ಕೊಟ್ಟಿದ್ದಾರೆ. ಸೊ ಇಲ್ಲಿ ನಾವು ಗುಡಿ ಅಂತಕ್ಕಂಥದ್ದು ಆಯ್ಕೆ ಮಾಡ್ಕೊಳ್ಬೇಕಾಗ್ತದೆ. ಸೊ ಯಾರೆಲ್ಲ ಜಾಯಿನ್ ಆಗಿದ್ದೀರಿ, ವಿಡಿಯೋಗೆ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್, ಓಕೆನಾ? ಸೊ ಕಡ್ಡಾಯ ಕನ್ನಡ ಇರುವುದರಿಂದ ಪ್ರತಿಯೊಬ್ಬರು ನಾವು ಕನ್ನಡನ ಓದಲೇಬೇಕಾಗ್ತದೆ. ಸೊ ಕನ್ನಡ ಪಾಸ್ ಆದರೆ ಮಾತ್ರ VAಗೆ ಅಲೋವಿದೆ ನೋಡಿ. ನೀವು ಕಡ್ಡಾಯ ಕನ್ನಡ ಪಾಸ್ ಆದರೆ ಮಾತ್ರ VA exam ಬರೀಲಿಕ್ಕೆ ಎಲಿಜಿಬಲ್ ಆಗ್ತೀರಿ, ಇಲ್ಲ ಅಂದರೆ ಡಿಸ್ಕ್ವಾಲಿಫೈ ಆಗ್ತೀರಿ. ಸೊ ಹಾಗಾಗಿ ಕನ್ನಡನ ಯಾರು ಹಗುರವಾಗಿ ತೆಗೆದುಕೊಳ್ಬಾರ್ದು, ಓಕೆ? ಸೊ ಬೇಗ ಬೇಗ ಜಾಯಿನ್ ಆಗಬೇಕು. ಓಕೆ, ಈ ರೀತಿ ಕನ್ನಡ ಪ್ರಶ್ನೋತ್ತರಗಳು ಬರ್ತವೆ. ದಯಮಾಡಿ ಏನಂದರೆ ನೀವು ಸಂಧಿಗಳು, ಸಮಾಸಗಳು, ವಿರುದ್ಧಾರ್ಥಕ ಪದಗಳು, ಸಮಾನಾರ್ಥಕ ಪದಗಳು, ಓಕೆನಾ? ಸೊ ಇವೆಲ್ಲ ಕಂಪಲ್ಸರಿ ಓದ್ಕೊಳ್ಬೇಕಾಗ್ತದೆ ಕಡ್ಡಾಯ ಕನ್ನಡ ಪ್ರಶ್ನೆ ಪತ್ರಿಕೆ. So most important for VA. VAಗೆ ತುಂಬ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. VA exam ನೀವು ಅಟೆಂಡ್ ಆಗಬೇಕು ಅಂದರೆ ಕಂಪಲ್ಸರಿ ಕನ್ನಡನ ಫಸ್ಟು ನೀವು ಪಾಸ್ ಆಗಲೇಬೇಕು. ಸೊ ಅದು ಮಲ್ಟಿಪಲ್ ಚಾಯ್ಸಲ್ಲೇ ಇರುತ್ತೆ. ಸೊ ಹಾಗಾಗಿ ಕನ್ನಡಕ್ಕೆ ಹೆಚ್ಚಾಗಿ ಒತ್ತು ಕೊಟ್ಟು ಓದಿ. ಇಲ್ಲ, ನಾವು ಈಗಾಗಲೇ ಕನ್ನಡ ಪಾಸ್ ಆಗಿದ್ದೀವಿ, ನಮಗೇನು ಅವಶ್ಯಕತೆ ಇಲ್ಲ, ಖಂಡಿತ ಇಲ್ಲ. KE ಅವರು ನಡೆಸ್ತಕ್ಕಂಥ ಕನ್ನಡನ ಬರೀಬೇಕಾಗ್ತದೆ. KPSC Kannada pass ಆಗಿರ್ತೀರ ಕಡ್ಡಾಯ ಕನ್ನಡ, ಬಟ್ ಈಗ ಏನಂದರೆ KE ಅವರು ಒಂದು ಕಡ್ಡಾಯ ಕನ್ನಡ ಪ್ರಶ್ನೆ ಪತ್ರಿಕೆಯನ್ನು ನಡೆಸ್ತಾರೆ. ಅದು ಏನಂದರೆ ಪರ್ಟಿಕ್ಯುಲರ್ ಆಗಿ VAಗೆ ಮಾತ್ರ, ವಿಲೇಜ್ ಅಕೌಂಟೆಂಟ್ಗೆ ಮಾತ್ರ, ಓಕೆನಾ? Okay, thank you so much. So ಇಷ್ಟು ಕನ್ನಡ ಇನ್ಫಾರ್ಮೇಷನ್ ಕೊಡಬೇಕಾಗಿತ್ತು. ಯಾರೆಲ್ಲ ಜಾಯಿನ್ ಆಗಿದ್ರಿ, thank you.